ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಭಾನುವಾರ 18ನೇ ತಾರೀಕು ಮೌನಿ ಅಮಾವಾಸ್ಯೆ. ಇದನ್ನು ಮಾಘಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಅಂದರೆ ಈ ಅಮಾವಾಸ್ಯೆ ಆದಮೇಲೆ ಸೋಮವಾರದಿಂದ ಮಾಘ ಮಾಸ ಪ್ರಾರಂಭ ಆಗುತ್ತೆ. ತುಂಬಾ ವಿಶೇಷ. ಹಾಗಾಗಿ ಈ ಅಮಾವಾಸ್ಯೆ ಆಚರಣೆ ಕೂಡ ತುಂಬಾ ಮುಖ್ಯ. ಅಷ್ಟೇ ಅಲ್ಲದೆ ನಾನಾ ಕಾರಣಗಳಿಂದ ಯಾರೆಲ್ಲ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿಲ್ಲ ಅವರು ಕೂಡ ಇದೇ ದಿನ ಹಬ್ಬ ಆಚರಣೆ ಮಾಡಬಹುದು. ಅಂದರೆ ಈ ದಿನ ಎಳ್ಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡೋದು, ಅಥವಾ ತರ್ಪಣವನ್ನು ಕೊಡುವಂಥದ್ದು, ಹಿರಿಯರಿಗೆ ತರ್ಪಣವನ್ನು ಕೊಡುವಂಥದ್ದು, ನದಿ ಸ್ನಾನ ಮಾಡುವಂಥದ್ದು, ಮಕ್ಕಳಿಗೆ ದೃಷ್ಟಿ ತೆಗೆಯೋದು, ಮತ್ತು ಎಳ್ಳು ಬೀರುವಂಥದ್ದು, ಇದೆಲ್ಲ ಕೂಡ ಈ ದಿನನೂ ಮಾಡಬಹುದು. ಇದೆಲ್ಲದ್ರ ಬಗ್ಗೆ ಸಂಪೂರ್ಣ ಮಾಹಿತಿ, ಅದ್ರ ಜೊತೆಗೆ ಅಮಾವಾಸ್ಯೆ ಪೂಜೆ ಹೇಗೆ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈಗಾಗಲೇ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಆ ಸಮಯನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಬಹುದು. ಹಾಗೆಯೇ ಇದೇ 18ನೇ ತಾರೀಕು ಭಾನುವಾರ ಮೌನಿ ಅಮಾವಾಸ್ಯೆ. ಅಮಾವಾಸ್ಯೆ ಭಾನುವಾರ ಬಂದಿರೋದು ತುಂಬ ವಿಶೇಷ. ಹಾಗೆ ಒಂದಷ್ಟು ನೀವು ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಅನುಕೂಲಕರವಾಗಿ ಇರುತ್ತೆ. ಮೌನಿ ಅಮಾವಾಸ್ಯೆ ಅಂದರೆ ಮೌನಕ್ಕೆ ಮಹತ್ವ ಜಾಸ್ತಿ. ಹಾಗಾಗಿ ಆದಷ್ಟು ನಿಮ್ಮನ್ನು ನೀವು ಶಾಂತವಾಗಿ ಪ್ರಶಾಂತವಾಗಿ ಇರೋದಕ್ಕೆ ಪ್ರಯತ್ನ ಮಾಡಿ. ಹೆಚ್ಚಿಗೆ ಆ ದಿನ ಮಾತಾಡದೇ ಇರುವಂಥದ್ದು, ಮನಸ್ಸಿನಲ್ಲೇ ಭಗವಂತನ ಜಪ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಈ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳಬೇಕು. ತುಂಬ ಜನ ಅಮಾವಾಸ್ಯೆ ಪೂಜೆಗಳನ್ನು ಮಾಡ್ತಾ ಇರ್ತೀರ, ಅಂಥವ್ರು ಆದಷ್ಟು ಶನಿವಾರನೇ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಅಲ್ಲದೆ ಈಗಾಗಲೇ ಸಂಕ್ರಾಂತಿ ಹಬ್ಬಕ್ಕೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಕಳಸ ಇಟ್ಟು ಹಬ್ಬ ಮಾಡಿದ್ದೀರಾ ಅಂತಂದರೆ ಕಳಸ ಒಂದು ತೆಗೆಯೋದು ಬೇಡ, ಮಿಕ್ಕಿದೆಲ್ಲನೂ ಕೂಡ ನೀವು ಕ್ಲೀನ್ ಮಾಡಿಕೊಂಡು ಅಮಾವಾಸ್ಯೆ ಪೂಜೆನ ಮಾಡಬಹುದು. ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿನ ದೇವ್ರ ಮನೆ ಕ್ಲೀನ್ ಮಾಡಬಾರ್ದು. ಹಾಗಾಗಿ ಒಂದು ದಿನ ಮೊದಲೇ ನೀವು ಕ್ಲೀನ್ ಮಾಡಿ ಇಟ್ಕೋಬಹುದು. ಅಮಾವಾಸ್ಯೆ ದಿನ ಬೆಳಗ್ಗೆ ಬೇಗ ಎದ್ದೇಳಬೇಕು. ಅಂದರೆ ಸೂರ್ಯೋದಯಕ್ಕಿಂತ ಮೊದಲೇ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳಬೇಕು. ಬೆಳಗ್ಗೆ 4 ಗಂಟೆಯಿಂದಲೇ ಬ್ರಾಹ್ಮಿ ಮುಹೂರ್ತ ಪ್ರಾರಂಭ ಆಗುತ್ತೆ. ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಮಡಿ ಬಟ್ಟೆಗಳನ್ನು ಉಟ್ಕೊಂಡು ಪೂಜೆ ಸಿದ್ಧತೆನ ಮಾಡ್ಕೊಳ್ಳಿ. ಕೆಲವರು ಶಿವನನ್ನು ಆರಾಧನೆ ಮಾಡ್ತೀರಾ, ಕೆಲವರು ವಿಷ್ಣುವನ್ನು ಆರಾಧನೆ ಮಾಡ್ತೀರಾ, ಇನ್ನು ಲಕ್ಷ್ಮೀ ದೇವಿಯನ್ನು ಪ್ರತಿಯೊಬ್ಬರೂ ಪೂಜೆ ಮಾಡ್ತೀರಾ. ಹಾಗಾಗಿ ನೀವು ಶಿವಲಿಂಗವನ್ನು ಇಟ್ಕೊಂಡಿದ್ರೆ ಅಥವಾ ವಿಷ್ಣುವಿನ ವಿಗ್ರಹವನ್ನು ಇಟ್ಕೊಂಡಿದ್ರೆ ನಿಮ್ಮ ಮನೇಲಿ ಯಾವ ದೇವರ ವಿಗ್ರಹ ಇದೆಯೋ ಆ ವಿಗ್ರಹಗಳಿಗೆ ಅಮಾವಾಸ್ಯೆ ದಿನ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ಯಾವುದೇ ದೇವರ ವಿಗ್ರಹಗಳಿಲ್ಲ ಅಂದರೆ ಗಣಪತಿ ವಿಗ್ರಹ ಅಂತೂ ಇಟ್ಕೊಂಡೇ ಇರ್ತೀರಲ್ವ, ಹಾಗಾಗಿ ಗಣಪತಿ ಅಥವಾ ಲಕ್ಷ್ಮೀ ವಿಗ್ರಹ ಇದ್ದರೆ ಅದಕ್ಕೂ ಕೂಡ ಅಭಿಷೇಕ ಮಾಡಬಹುದು. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ರೀತಿ ಅಭಿಷೇಕ ಮಾಡಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಅಭಿಷೇಕ ಆದಮೇಲೆ ವಿಗ್ರಹಗಳನ್ನು ಚೆನ್ನಾಗಿ ತೊಳೆದು ಗಂಧ, ಅರಿಶಿಣ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಬೇಕು. ಆ ನಂತರ ತುಪ್ಪ ದೀಪಗಳನ್ನು ಹಚ್ಚಿ ನೈವೇದ್ಯವನ್ನು ಅರ್ಪಿಸಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ನೈವೇದ್ಯಕ್ಕೆ ಭಾನುವಾರ ಆಗಿರೋದ್ರಿಂದ ಗೋಧಿ ಪಾಯಸ ಅಥವಾ ಈಗಾಗಲೇ ಹೇಳ್ದಾಗೆ ಯಾರಾದರೂ ಹಬ್ಬ ಆಚರಣೆ ಮಾಡಿಲ್ಲ ಅನ್ನೋರು ಪೊಂಗಲ್ ಕೂಡ ಮಾಡಿ ನೈವೇದ್ಯ ಮಾಡಬಹುದು ಅಥವಾ ಹಣ್ಣುಗಳನ್ನು ಇಟ್ಟು ನೈವೇದ್ಯ ಮಾಡಬಹುದು. ಅಲ್ಲದೆ ಈ ದಿನ ಕೂಡ ವಿಶೇಷವಾಗಿ ಎಳ್ಳೆಣ್ಣೆಯಿಂದ ಮನೆಯಲ್ಲಿ ದೀಪನ ಹಚ್ಚಬೇಕು, ತುಂಬಾ ಒಳ್ಳೆಯದು. ತುಳಸಿ ದೀಪ ಮತ್ತು ಕಾಮಾಕ್ಷಿ ದೀಪಕ್ಕೆ ತುಪ್ಪ ಹಾಕಿ ದೀಪಗಳನ್ನ ಹಚ್ಚಿ, ನೀವು ಪ್ರತಿದಿನ ಹಚ್ಚುವಂಥ ಮಾಮೂಲಿ ದೀಪಗಳಿಗೆ ಎಳ್ಳೆಣ್ಣೆನ ಹಾಕಿ ದೀಪ ಹಚ್ಚಬೇಕು, ತುಂಬಾ ಒಳ್ಳೆಯದು. ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾ ಪೂಜೆನ ಶುರು ಮಾಡಿ. ಆನಂತರ ಶಿವ ಪಾರ್ವತಿ ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡ್ತಾ ಪೂಜೆನ ಪ್ರಾರಂಭ ಮಾಡಿ. ನೀವು ಶಿವನನ್ನು ಆರಾಧನೆ ಮಾಡೋರಾದರೆ ಶಿವನ ಮಂತ್ರ ಸ್ತೋತ್ರಗಳು ಅಷ್ಟೋತ್ತರನ ಹೇಳ್ಕೊಂಡು ಪೂಜೆ ಮಾಡಬಹುದು. ಶಿವಲಿಂಗಕ್ಕಾದರೆ ವಿಭೂತಿಯನ್ನು ಹಚ್ಚಬೇಕು. ವಿಷ್ಣುವಿನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹ ಇಟ್ಕೊಂಡಿದ್ರೆ ಗಂಧವನ್ನು ಹಚ್ಚಿ. ನಾನು ಎರಡೂ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ನಮ್ಮನೇಲಿ ಶಿವಲಿಂಗ ಇಲ್ಲ ಅಂತೀರಾ, ಅಥವಾ ವಿಷ್ಣುವಿನ ವಿಗ್ರಹ ಇಲ್ಲ ಅಂತೀರಾ, ಅಥವಾ ವಿಗ್ರಹಗಳೇ ಇಲ್ಲ ಅಂತೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ನೀವು ಯಾವ ದೇವ್ರನ್ನ ಪೂಜೆ ಮಾಡ್ತೀರೋ ಆ ವಿಗ್ರಹಗಳಿಗೇ ಅಭಿಷೇಕ ಪೂಜೆ ಎಲ್ಲನೂ ಕೂಡ ಮಾಡಬಹುದು. ವಿಗ್ರಹಗಳೇ ಇಲ್ಲ ಅನ್ನೋರು ಫೋಟೋಗಳೇನೆ ಚೆನ್ನಾಗಿ ಒರೆಸಿ ಗಂಧ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಗೆಜ್ಜೆ ವಸ್ತ್ರ ಹಾಕಿ ಹೂಗಳಿಂದ ಅಲಂಕಾರ ಮಾಡಿ ಪೂಜೆನ ಮಾಡಬಹುದು. ಶಿವನ ಪೂಜೆ ಮಾಡುವಂಥವ್ರು ಶಿವನಿಗೆ ಸಂಬಂಧಪಟ್ಟಂಥ ಮಂತ್ರ ಸ್ತೋತ್ರ ಅಷ್ಟೋತ್ತರಗಳನ್ನೆಲ್ಲ ಹೇಳ್ಕೊಳ್ಳಿ. ವಿಷ್ಣುವನ್ನು ಪೂಜೆ ಮಾಡುವಂಥವ್ರು ವಿಷ್ಣುವಿಗೆ ಸಂಬಂಧಪಟ್ಟಂಥ ಮಂತ್ರ ಸ್ತೋತ್ರ ಅಷ್ಟೋತ್ತರಗಳು, ಹಾಗೆ ಲಕ್ಷ್ಮಿಯ ಮಂತ್ರ ಸ್ತೋತ್ರ ಅಷ್ಟೋತ್ತರ ಮತ್ತು ದುರ್ಗಾದೇವಿಯ ಅಷ್ಟೋತ್ತರ, ಈ ರೀತಿ ಆಯಾ ದೇವರ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೋಬೇಕು. ತುಂಬ ವಿಶೇಷ ಅಂದರೆ ಭಾನುವಾರ ಆಗಿರೋದ್ರಿಂದ ಸೂರ್ಯನ ಮಂತ್ರ ಅಥವಾ ಸೂರ್ಯನ ಗಾಯತ್ರಿ ಮಂತ್ರ ಕೂಡ 11 ಸಲ ಹೇಳ್ಕೋಬೇಕು, ತುಂಬಾ ಒಳ್ಳೆಯದು. ಇನ್ನು ಅರ್ಚನೆಗಳನ್ನು ಮಾಡಬೇಕಾದ್ರೆ ಶಿವನನ್ನು ಪೂಜೆ ಮಾಡುವಂಥವ್ರು ಬಿಲ್ವಪತ್ರೆನ ಉಪಯೋಗಿಸಿ, ವಿಷ್ಣುವನ್ನು ಪೂಜೆ ಮಾಡುವಂಥವ್ರು ತುಳಸಿಯನ್ನು ಉಪಯೋಗಿಸ್ಕೊಂಡು ಅರ್ಚನೆನ ಮಾಡಬೇಕು. ಹಾಗೆ ಲಕ್ಷ್ಮಿನ ಪೂಜೆ ಮಾಡೋದಾದರೂ ಕೂಡ ಬಿಲ್ವಪತ್ರೆನ ಉಪಯೋಗಿಸ್ಕೊಂಡು ಲಕ್ಷ್ಮೀ ಪೂಜೆನ ಮಾಡಬೇಕು, ಲಕ್ಷ್ಮಿಗೆ ಅರ್ಚನೆ ಮಾಡಬೇಕು, ತುಂಬ ಒಳ್ಳೆಯದು. ಅಷ್ಟೇ ಅಲ್ಲದೆ ಈ ರೀತಿ ಬಿಲ್ವಪತ್ರೆಯಿಂದ ತುಳಸಿಗೆ ಅರ್ಚನೆ ಮಾಡೋದು ಕೂಡ ತುಂಬ ಒಳ್ಳೆಯದು. ತುಂಬಾ ಬೇಗ ಆರ್ಥಿಕ ಸಮಸ್ಯೆ ನಿವಾರಣೆ ಆಗುತ್ತೆ. ಮಂತ್ರ ಸ್ತೋತ್ರ ಅರ್ಚನೆ ಎಲ್ಲನೂ ಕೂಡ ಮುಗಿದ ಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು. ಅದಾದಮೇಲೆ ಮಹಾಮಂಗಳಾರತಿಯನ್ನು ಮಾಡಿ ಆ ನಂತರ ಸೂರ್ಯೋದಯದ ಸಮಯಕ್ಕೆ ಸರಿಯಾಗಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಪ್ರತಿದಿನ ಇನ್ನು ಮುಂದೆ ಮಾಘ ಮಾಸದಲ್ಲಿ ನೀವು ಇದನ್ನು ಪ್ರತಿದಿನ ಮಾಡೋದು ತುಂಬ ಒಳ್ಳೆಯದು. ಮನೆಯಲ್ಲಿ ಎಲ್ರಿಗೂ ಕೂಡ ಆರೋಗ್ಯ ವೃದ್ಧಿಯಾಗತ್ತೆ, ಮನೆಯಲ್ಲಿ ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ. ತಾಮ್ರದ ಚೆಂಬಲ್ಲಿ ನೀರನ್ನ ತಗೊಳ್ಳಿ, ಅದಕ್ಕೊಂದೆರಡು ಕಾಳು ಬಿಳಿ ಎಳ್ಳನ್ನು ಹಾಕ್ಕೊಂಡು ಸ್ವಲ್ಪ ತುಳಸಿನ ಹಾಕ್ಕೊಂಡು ನೀವು ಸೂರ್ಯನಿಗೆ ತೋರಿಸಿ ಓಂ ಸೂರ್ಯನಾರಾಯಣಾಯ ಅಂತ ಹೇಳ್ಕೊಳ್ಳಿ. ಅಥವಾ ಸೂರ್ಯ ಗಾಯತ್ರಿ ಮಂತ್ರನಾದರೂ 3 ಸಲ ಹೇಳ್ಕೊಂಡು ಆ ನೀರನ್ನು ತುಳಸಿ ಗಿಡ ಅಥವಾ ಬೇರೆ ಯಾವುದೇ ಹೂವಿನ ಗಿಡದ ಮೇಲೆ ಹಾಕಿ ಸುರಿಬೇಕು. ಸೂರ್ಯನಿಗೆ ಈ ರೀತಿ ಅರ್ಘ್ಯವನ್ನು ಅರ್ಪಿಸೋದ್ರಿಂದ ಆತ್ಮಗಳನ್ನು ಸಕಾರಾತ್ಮಕತೆಯಿಂದ ತುಂಬುತ್ತೆ. ಅಷ್ಟೇ ಅಲ್ಲದೆ ಸೂರ್ಯನ ಶಮನಕಾರಿ ಕಿರಣಗಳು ನಮ್ಮ ದೇಹದ ಮೇಲೆ ಆಶೀರ್ವಾದದಂತೆ ಬೀಳುತ್ತೆ. ಹಾಗೆ ಅಷ್ಟೇ ಅಲ್ಲದೆ ನೀವೇನಾದರೂ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು, ನದಿ ಸ್ನಾನ ಮಾಡಬೇಕು ಅಂತೇನಾದರೂ ಅಂದ್ಕೊಂಡಿದ್ರೆ ಇದು ತುಂಬಾ ಒಳ್ಳೆಯ ಸಮಯ. ಹಾಗಾಗಿ ಯಾವುದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗಿ, ಅದು ಅಲ್ಲದೆ ತ್ರಿವೇಣಿ ಸಂಗಮ ಅಂದರೆ ಈ ಶ್ರೀರಂಗಪಟ್ಟಣ ಆ ಥರ ಮೂರು ನದಿಗಳು ಕೂಡುವಂಥ ಜಾಗದಲ್ಲಿ ಸ್ನಾನ ಮಾಡೋದು ತುಂಬ ಒಳ್ಳೆಯದು. ಅಷ್ಟೇ ಅಲ್ಲದೆ ಈ ದಿನದ ಇನ್ನೊಂದು ವಿಶೇಷ ಅಂತಂದರೆ ಅರಳಿ ಮರದ ಪೂಜೆ. ಸಾಸಿವೆ ಎಣ್ಣೆಯಿಂದ ಅರಳಿ ಮರದ ಬುಡದಲ್ಲಿ ದೀಪನ ಹಚ್ಚಿ ಪ್ರದಕ್ಷಿಣೆ ಮಾಡ್ಕೊಂಡು ಬನ್ನಿ, ತುಂಬ ಒಳ್ಳೆಯದು. ಅರಳಿ ಮರದ ಪೂಜೆ ಬಗ್ಗೆ ತುಂಬಾ ಕನ್ಫ್ಯೂಷನ್ ಇಟ್ಕೊಂಡಿದ್ದೀರಾ. ಅರಳಿ ಮರನ ಮುಟ್ಟಬಾರ್ದು ಅಂತ ಹೇಳ್ತಾರೆ, ಏನು ಮಾಡೋದು ಅಂತ. ಅರಳಿ ಮರನ ಮುಟ್ಟಿ ಪೂಜೆ ಮಾಡಬಾರ್ದು ಅಂದರೆ ನೀವು ಯಾವ ರೀತಿ ಅಂತ ಅರ್ಥ ಮಾಡ್ಕೊಂಡಿದ್ದೀರಾ? ಒಂದು ನಿರ್ದಿಷ್ಟ ಸಮಯದಲ್ಲಿ ಮರ ಗಿಡಗಳನ್ನು ಮುಟ್ಟಬಾರ್ದು ಅಂತ ಇರುತ್ತೆ. ಹಾಗಾಗಿ ಬೆಳಗ್ಗೆ 10 ಗಂಟೆ ನಂತರ ಮತ್ತು ಮುಸ್ಸಂಜೆ ವೇಳೆಯಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ಯಾವುದೇ ಮರ ಗಿಡಗಳನ್ನು ಮುಟ್ಟಬಾರ್ದು. ಅರಳಿ ಮರನೇ ಅಂತಲ್ಲ, ಯಾವುದೇ ಮರ ಗಿಡಗಳನ್ನು ಮುಟ್ಟಬಾರ್ದು. ಹಾಗಾಗಿ ಸೂರ್ಯೋದಯಕ್ಕೂ ಮೊದಲೇ ಅರಳಿ ಮರದ ಪೂಜೆನ ಮಾಡ್ಕೊಂಡು ಬರಬೇಕು. ಯಾವ ರೀತಿ? ಅರಳಿ ಮರದ ಬುಡದಲ್ಲಿ, ಅಂದರೆ ಕೆಳಗಡೆ ಬೇರುಗಳೆಲ್ಲ ಇರುತ್ತೆ ನೋಡಿ, ಅರಳಿ ಮರದ ಬುಡದಲ್ಲಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಆ ಬುಡಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಬೇಕು, ಗೆಜ್ಜೆ ವಸ್ತ್ರ ಹಾಕಬೇಕು, ಒಂದು ಹೂವನ್ನು ಇಡಬೇಕು, ಅಲ್ಲೇ ಒಂದು ದೀಪನ ಹಚ್ಚಬೇಕು. ಇಷ್ಟು ಮಾಡಿದ್ರೆ ಸಾಕು. ತುಂಬ ಜನ ಇದ್ರ ಬಗ್ಗೆ ತುಂಬ ಪ್ರಶ್ನೆ ಕೇಳಿದ್ದೀರ, ಅರಳಿ ಮರ ಮುಟ್ಟಬಾರ್ದು ಮುಟ್ಟಬಾರ್ದು ಅಂದರೆ ನಾವು ಅದನ್ನು ಟಚ್ ಮಾಡ್ಕೊಳ್ದಂಗೆ ಇರಬೇಕು ಅಂತ ಏನಲ್ಲ, ಅದನ್ನು ಮಧ್ಯ ಭಾಗದಲ್ಲಿ ನಾವು ಮುಟ್ಟಬಾರ್ದು ಅಂತ ಇರುತ್ತೆ, ಮತ್ತು ಇಂಥ ಸಮಯಗಳಲ್ಲಿ ಮುಟ್ಟಬಾರ್ದು ಅಂತ ಇರುತ್ತೆ. ಅದು ಬಿಟ್ಟರೆ ನಾವು ಅರಳಿ ಮರನ ಪೂಜೆ ಮಾಡೋದು, ಪ್ರದಕ್ಷಿಣೆ ಹಾಕೋದು, ಅರಳಿ ಮರದ ಬುಡಕ್ಕೆ ಮಾತ್ರನೇ ಪೂಜೆ ಮಾಡುವಂಥದ್ದು ಖಂಡಿತವಾಗ್ಲೂ ಮಾಡಬಹುದು, ಏನು ತೊಂದರೆ ಆಗೋದಿಲ್ಲ. ಆದರೆ 10 ಗಂಟೆ ನಂತರ, ಬೆಳಗ್ಗೆ 10 ಗಂಟೆ ನಂತರ, ಮಧ್ಯಾಹ್ನ ಸಮಯದಲ್ಲಿ ಮತ್ತು ಮುಸ್ಸಂಜೆ ಹೊತ್ತಲ್ಲಿ ಮುಟ್ಟಬಾರ್ದು. ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಖಂಡಿತವಾಗ್ಲೂ ಅರಳಿ ಮರದ ಪೂಜೆನ ಮಾಡಬಹುದು. ಹಾಗಾಗಿ ಸಾಧ್ಯವಾದವರು ಬೆಳಗ್ಗೆ 7 ಗಂಟೆ ಒಳಗಾಗಿ ಈ ರೀತಿಯಾಗಿ ಅರಳಿ ಮರದ ಹತ್ತಿರ ದೀಪನ ಹಚ್ಚಿ ಪ್ರದಕ್ಷಿಣೆ ಮಾಡ್ಕೊಂಡು ಬನ್ನಿ. 3, 5, 9 ಪ್ರದಕ್ಷಿಣೆಗಳನ್ನು ಹಾಕ್ಬೋದು, ತುಂಬಾ ಒಳ್ಳೆಯದು. ಯಾರೆಲ್ಲ ಹಣದ ಸಮಸ್ಯೆ ಇದೆ ಅಂತ ಅಂದ್ಕೊಂಡಿದ್ದೀರೋ ಈ ರೀತಿ ಅಮಾವಾಸ್ಯೆ ದಿನಗಳಲ್ಲಿ ಅಥವಾ ಪ್ರತಿ ಶನಿವಾರ ಭಾನುವಾರ ನೀವು ಅರಳಿ ಮರದ ಬುಡದಲ್ಲಿ ಮಣ್ಣಿನ ದೀಪ, ಸಾಸಿವೆ ಎಣ್ಣೆನ ಹಾಕಿ ಒಂದು ಮಣ್ಣಿನ ದೀಪನ ಹಚ್ಚಿ ಪ್ರದಕ್ಷಿಣೆ ಮಾಡ್ಕೊಂಡು ಬನ್ನಿ. ತುಂಬ ಬೇಗನೆ ಸಮಸ್ಯೆಗಳು ಬಗೆಹರಿಯುತ್ತೆ. ಮೌನಿ ಅಮಾವಾಸ್ಯೆ ಮನೆಯಲ್ಲಿ ಪೂಜೆ ಮಾಡುವಂಥ ವಿಧಾನವನ್ನು ತುಂಬ ಸರಳವಾದ ರೀತಿಯಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಲ್ಲದೆ ಸಣ್ಣ ಸಣ್ಣ ಪರಿಹಾರಗಳನ್ನು ಈ ದಿನ ಯಾವ ರೀತಿ ಮಾಡ್ಕೋಬೇಕು, ಈ ದಿನದ ಮಹತ್ವ ಏನು ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ತಪ್ಪದೇ ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರ್ರಾ.